ಈಗ ಪಂಪ್ಡ್ ಸ್ಟೋರೇಜ್ ಯೋಜನೆ ನೀವು ಹೇಳಿದಾಗೆ ವಿದ್ಯುತ್ ಶೇಖರಣೆ ಮಾಡೋದಕ್ಕೆ ಪಂಪ್ಡ್ ಸ್ಟೋರೇಜ್ ಯೋಜನೆ ಒಳ್ಳೆಯ ಯೋಜನೆ, ನೀವು ಇದರಿಂದ ಲಾಭ ಜಾಸ್ತಿ ಅಂತ ಕೆಪಿಸಿ ಹೇಳ್ತಾ ಇದೆ.
ಮುಂದಿನ ದಿವಸದಲ್ಲಿ, ಮುಂದಿನ ದಿವಸ ಫ್ಯೂಚರ್ ಅಲ್ಲಿ.
ಮುಂದಿನ ಫ್ಯೂಚರ್ ಅಲ್ಲಿ. ಓಕೆ, ಆದ್ರೆ ಇದರ ಹೊರತಾಗಿ ಬೇರೆ ಆಪ್ಷನ್ಸ್ ಏನೇನ್ ಇದೆ? ಹಾಗಿದ್ರೆ ಅದಕ್ಕೆ ಯಾಕೆ ಕೆಪಿಸಿಎಲ್ ಅಥವಾ ಕೆಪಿಸಿ ಅವರು ಮುಂದುವರೆದಿಲ್ಲ ಅಥವಾ ಸರ್ಕಾರ ಯಾಕೆ ಆ ನಿಟ್ಟಿನಲ್ಲಿ ಕ್ರಮ ತಗೊಂಡಿಲ್ಲ?
ಇದ್ರದ್ದು ನೆಕ್ಸ್ಟ್ ಬೆಸ್ಟ್ ಆಲ್ಟರ್ನೇಟ್ ಇರೋದಂದ್ರೆ battery energy storage system. So battery energy storage system ಸಹ ಅಳವಡಿಸಲಾಗ್ತಾ ಇದೆ. ಇದು ರಾಜ್ಯದಲ್ಲಿ ಆಗಲಿ ದೇಶದಾಗಲಿ ದೊಡ್ಡ ಮಟ್ಟದಲ್ಲೇ ಆಗ್ತಾ ಇದೆ.
ಹ್ಮ್
ಸೊ ಒಂದು ನಮಗೆ ಮೇಜರ್ ಕನ್ಸ್ಟ್ರೈಂಟ್ ಬರ್ತಾ ಇರೋದು, ಇದು ಲಾಂಗರ್ ಡ್ಯೂರೇಷನ್ ಬರೋದಿಲ್ಲ. ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಏನಿದೆ ಅದು 1ರಿಂದ 2 ತಾಸು ಅಷ್ಟೇ ಎನರ್ಜಿ ಸ್ಟೋರೇಜ್ ಮಾಡುವಂತ ಸಾಮರ್ಥ್ಯ ಹೊಂದಿರುತ್ತೆ.
ಹ್ಮ್
ಸೊ ಇವತ್ತಿನ ಇರೋ ಟೆಕ್ನಾಲಜಿನಲ್ಲಿ more than 2 hours or 3 hours ಹೋಗ್ಬೇಕಂದ್ರೆ ಅದು ಫೈನಾನ್ಷಿಯಲ್ ವಯಬಿಲಿಟಿ ಬರೋದಿಲ್ಲ ಒಂದು.
ಹ್ಮ್
ಸೇಫ್ಟಿ ಆಸ್ಪೆಕ್ಟ್ ಇಂದಾನು ಲಾಂಗರ್ ಡ್ಯೂರೇಷನ್ಗೆ ಯಾರು ಹೋಗ್ತಾ ಇಲ್ಲ, ಪ್ರೂವನ್ ಆಗಿಲ್ಲ.
ಹ್ಮ್
ಸೊ ನಮ್ಮ ಇದೇ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರವು ಮುಂದಿನ ದಿವಸದಲ್ಲಿ 2025 32, 33 ಒಳಗಡೆ 6,000 ಮೆಗಾವ್ಯಾಟ್
ಹ್ಮ್
ಬ್ಯಾಟರಿ ಶೇಖರಣಾ ವ್ಯವಸ್ಥೆಯನ್ನು ಅಳವಡಿಸಲು ಮುಂದಾಗಿದೆ. ಇದಕ್ಕೆ ಅನುಕೂಲ ಆಗುವಂತೆ ನಮ್ಗೇನು ಇವಾಗ PSPಗೆ ನಮ್ಗೇನು VGF ಬರ್ತಲ್ಲ, ಅಂದ್ರೆ viability gap funding.
ಹ್ಮ್ Hmm
But battery energy storage ಸಿಸ್ಟಮ್ಗೆ ಕೇಂದ್ರ ಸರ್ಕಾರನೇ ಅಪ್ ಟು 30% ವರೆಗೂ VGF provide ಮಾಡ್ತಾ ಇದ್ದಾರೆ. ಈ VGF use ಮಾಡಿಕೊಂಡು ಸದ್ಯದಲ್ಲೇ 1000 ಮೆಗಾವಾಟ್ ಅಷ್ಟು ಕೆಪಾಸಿಟಿ ಉಳ್ಳ ಒಂದು ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಏನಿದೆ ಅದು ಬೇರೆ ಬೇರೆ ಕಡೆಗೆ KPTCL ಕಡೆಯಿಂದ ಅಳವಡಿಸಲು ನಮ್ಮ ರಾಜ್ಯ ಸರ್ಕಾರ ಮುಂದಾಗಿದೆ. ಇದಲ್ದಿರ ಇದೇನು ನಾನು ನಿಮ್ಗೆ ಹೇಳಿದೆ, ಶಾರ್ಟರ್ ಡ್ಯೂರೇಷನ್, ಲಾಂಗರ್ ಡ್ಯೂರೇಷನ್. ಒಂದು ಲಾಂಗರ್ ಡ್ಯೂರೇಷನ್ ಒಂದು ಎನರ್ಜಿ ಸ್ಟೋರೇಜ್ ಬೇಕಂದ್ರೆ ಪಂಪ್ ಸ್ಟೋರೇಜ್ ಒಂದೇ ಇವತ್ತು ಪ್ರೂವನ್ ಟೆಕ್ನಾಲಜಿ.
ಹ್ಮ್
ಬೇರೆ ಟೆಕ್ನಾಲಜಿ ಕೈನಲ್ಲಿ ಇಷ್ಟು ಮಟ್ಟದಲ್ಲಿ ಇಂದು 6 ಅವರ್ಸ್ಗಿಂತ ಜಾಸ್ತಿ, 5 ಅವರ್ಸ್ಗಿಂತ ಜಾಸ್ತಿ ಯಾವುದೇನೆ ಸ್ಟೋರ್ ಮಾಡೋದಕ್ಕಾಗಲ್ಲ.
ಹ್ಮ್
ಇದಕ್ಕೆ ಆ ಸ್ಟೋರ್ ಮಾಡೋ ಕೆಪಾಸಿಟಿ ಆಗಲಿ, ಮರುಬಳಕೆ ಯೂಸ್ ಮಾಡೋದಕ್ಕಾಗ್ಲಿ ಪಂಪ್ ಸ್ಟೋರೇಜ್ ಒಂದಕ್ಕೆ ಇರೋದು. ಸೊ ಆ ನಿಟ್ಟಿನಲ್ಲಿ ಈ ಪಂಪ್ ಸ್ಟೋರೇಜ್ ಅನಿವಾರ್ಯವಾಗಿದೆ.
ಹ್ಮ್. ಅಲ್ಲ, ಬೇರೆ ದೇಶಗಳಲ್ಲಿ ಇದು ಏನು BES ಅಥವಾ ಬ್ಯಾಟರಿ ಸ್ಟೋರೇಜ್ ಪ್ರಾಜೆಕ್ಟ್ ಏನಿದೆ ಅದು ನಿಮಗೆ ಯುರೋಪಿಯನ್ ದೇಶಗಳಲ್ಲಿ ತುಂಬಾ ಪ್ರಚಲಿತದಲ್ಲಿರುವಂತಹ ವ್ಯವಸ್ಥೆ. ಅದನ್ನ ನಾವು ಇಲ್ಲಿ ಯಾಕೆ ಬಳಕೆ ಮಾಡೋದಕ್ಕೆ ಆಗಲಿಲ್ಲ?
ಇವಾಗ ನೀವು ಆ ಥರ ನೋಡಕ್ ಕೇಳಕ್ಕೆ ಹೋದ್ರೆ, ಇವಾಗ ಮೇಜರ್ ಬ್ಯಾಟ್ರಿ ಪ್ರೊಡ್ಯೂಸರ್ ಚೈನಾ ಇದ್ದಾರೆ.
ಹ್ಮ್
ನಾವು ಚೈನಾದ ಇವತ್ತಿನ ದಿವಸ ನೋಡಿದ್ರೆ ಚೈನಾ ಒಂದ್ರಲ್ಲೇ 62,000 ಚಿಲ್ಲರೆ ಮೆಗಾವ್ಯಾಟ್ ಪಂಪ್ಡ್ ಸ್ಟೋರೇಜ್ ಸಿಸ್ಟಮ್ ಇದೆ ಇವತ್ತಿನ ದಿವಸದಲ್ಲಿ.
ಹ್ಮ್ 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 ಸರಿ ಸರಿ ಸರಿ.
ಎಲ್ಲರೂ ಬೇಕಂದ್ರೆ ಚೆಕ್ ಮಾಡ್ಬೋದು. ಸೊ ಒಂದು ಬ್ಯಾಟ್ರಿ ಪ್ರೊಡ್ಯೂಸ್ ಮಾಡುವಂತ ದೇಶನೇ 62,000 ಮೆಗಾವ್ಯಾಟ್ ಇವತ್ತು ಮಾಡ್ತಾ ಇದೆ. ಇನ್ನು ಮುಂದಿನ ದಿವಸದಲ್ಲೂ ಅವರು ಪ್ಲಾನ್ ಜಾಸ್ತಿ ದೊಡ್ಡ ದೊಡ್ಡ ಮಟ್ಟದಲ್ಲೇ ಇದೆ. ಇನ್ನ ಜಪಾನ್ ಬಂದ್ರೆ 22,000 ಮೆಗಾವ್ಯಾಟ್ ಇದೆ. ನೆಕ್ಸ್ಟ್ USA ಬರುತ್ತೆ. USA ನಲ್ಲೂ ಸಾಕಷ್ಟು ಪ್ರಮಾಣದ ಪಂಪ್ ಸ್ಟೋರೇಜ್ ಇದೆ, ಜರ್ಮನಿನಲ್ಲಿ ಇದೆ. ಸೊ ನಮ್ದು ಭಾರತ 5ನೇ ಇಲ್ಲ 6ನೇ ಸ್ಥಾನದಲ್ಲಿ ಬರ್ತಾ ಇದೆ. 4600 ಅಂದ್ರೆ ಏನು ಕಮಿಷನ್ ಆಗಿತ್ತು, ನಾನು 2005ರದ್ದು ಹೇಳ್ತಾ ಇರೋದು.
ಹ್ಮ್
ಸೊ ಇವತ್ತು ಮುಂದಿನ ದಿವಸದಲ್ಲಿ ಇದೇ ನಿಟ್ಟಿನಲ್ಲಿ ಹೋದಾಗ ಯಾವುದೇ ಒಂದು ಈ ಸೋಲಾರ್ ಮತ್ತೆ ವಿಂಡ್ ನಾವು ಆರ್ ಕಡೆಗೆ ಹೋಗ್ತೀನಿ ಅಂದಾಗ ಒಂದು ಲಾಂಗರ್ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಬೇಕಾಗುತ್ತೆ. ಇದೇ ನಿಟ್ಟಿನಲ್ಲಿ ಬೇರೆ ಬೇರೆ ದೇಶದಲ್ಲಿ, ನಮ್ಮ ರಾಜ್ಯದಲ್ಲೂ ಬೇರೆ ಬೇರೆ ರಾಜ್ಯದಲ್ಲೂ, ನಮ್ಮ ದೇಶದಲ್ಲೂ ಬೇರೆ ಬೇರೆ ರಾಜ್ಯದಲ್ಲೂ PSP ಅಳವಡಿಸಲಾಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಇರ್ಬೋದು. ಇದಲ್ದಿರ ನೀವು ನೋಡಕ್ ಹೋದ್ರೆ ನಮ್ಮ ರಾಜ್ಯದಲ್ಲೇನೆ ಒಂದು ಪ್ರೈವೇಟ್ ಸಂಸ್ಥೆಯಾದ ಗ್ರೀನ್ ಕೋದವರು ಸೌಂದತ್ತಿನಲ್ಲಿ 1600 ಮೆಗಾವಾಟ್ ಶೇಖರಣೆಯಾದ ಒಂದು ಪಂಪ್ ಸ್ಟೋರೇಜ್ ಅವರು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇನ್ನ JSW ಅವರು ಬಳ್ಳಾರಿಯಲ್ಲಿ 300 ಮೆಗಾವಾಟ್ ಸಾಮರ್ಥ್ಯದ ಒಂದು ಪಂಪ್ ಸ್ಟೋರೇಜ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದು ಬೇರೆ ಬೇರೆ ಹಂತದಲ್ಲಿದೆ. ಮುಂದಿನ ದಿವಸದಲ್ಲಿ ಅದು ಕಾರ್ಯರೂಪಕ್ಕೆ ಬರುತ್ತೆ.
ಅಂದ್ರೆ ಬ್ಯಾಟ್ರಿಗಿಂತ ಕೂಡ ಪಂಪ್ ಸ್ಟೋರೇಜ್ ಒಳ್ಳೇದು ಅನ್ನೋದು ನಿಮ್ಮ ಅಭಿಪ್ರಾಯ.
ಸೊ ಇವಾಗ ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ಹೇಳೋದಕ್ಕಾಗಲ್ಲ.
ಹ್ಮ್
ಇವಾಗ ಆ ತರ ಮಾಡಕ್ ಹೋದ್ರೆ ಇದು ಬರೀ PSP ಒಂದೇ ಒಳ್ಳೇದಾಗಿದ್ರೆ 6000 ಮೆಗಾವಾಟ್ ನಾ ಏನಕ್ಕೆ ಮಾಡ್ಬೇಕಾಗಿತ್ತು ಅನ್ನೋದು ಪ್ರಶ್ನೆ ಬರುತ್ತೆ.
ಹ್ಮ್ ಹೌದು.
ಸೊ ಅದಕ್ಕೆ ಆದ ಒಂದು ಪ್ಲಸ್, ಅದಕ್ಕೆ ಆದ ಒಂದು ಮೈನಸ್ ಇರುತ್ತೆ.
ಹ್ಮ್
ಸೊ ನನಗೆ ಶಾರ್ಟರ್ ಡ್ಯೂರೇಷನ್ ಇಮಿಡಿಯೇಟ್ ಬೇಕು. ಇವಾಗ ನಾನು 2032 ಒಳಗಡೆಗೆ ನಾನು ಇವತ್ತು ಸ್ಟಾರ್ಟ್ ಮಾಡಿದೆ 2030ಕ್ಕೆ ಬರುತ್ತೆ. ನಾನು ತಮ್ಗೆ ಹೇಳ್ದಂಗೆ ಇವತ್ತಿನ ದಿವಸದಲ್ಲೇ ಸೋಲಾರ್ 10,000 ಮೆಗಾವಾಟ್ ಆಗಿದ್ರು ನಾನು ಗ್ರಿಡ್ಗೆ ತಗೊಂಡಿರೋದು 5500 ಮೆಗಾವಾಟ್ ಅಷ್ಟೇ. ಇನ್ನು ಬೇರೆದನ್ನ ನಾನು ಮಾಡ್ಬೇಕಂದ್ರೆ ಇಮಿಡಿಯೇಟ್ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಬೇಕು. ಇಮಿಡಿಯೇಟ್ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ಗೆ ಬ್ಯಾಟ್ರಿ ಬಿಟ್ಟು ಬೇರೆ ಆಲ್ಟರ್ನೇಟಿವ್ ಇಲ್ಲ. ಒಂದು ಬ್ಯಾಟ್ರಿ ಆದ್ರೆ ಒಂದು 6 ತಿಂಗಳಿಂದ ಒಂದು ವರ್ಷ ಇಲ್ಲ 1.5 ವರ್ಷದಲ್ಲಿ ಒಂದು ಒಳ್ಳೆ ಬ್ಯಾಟ್ರಿ ಸಿಸ್ಟಮ್ನ ಇದು ಮಾಡ್ಬೋದು. ಬಟ್ ಅದರದೇ ಆದ ಒಂದು ಶಾರ್ಟ್ ಫಾಲ್ಸ್ ಇರುತ್ತೆ. ಬಟ್ ಅದೇ ನಿಟ್ಟಿನಲ್ಲಿ ಒಂದು ಮಿಕ್ಸ್ಡ್ ಎನರ್ಜಿ ಸಿಸ್ಟಮ್ ಬೇಕು ನಮ್ಗೆ, ಎಲ್ಲಾ ರೀತಿಯಿಂದ ಆಲ್ಟರ್ನೇಟ್ಸ್ ಬೇಕು ಅಂತೇಳಿ.
ಹ್ಮ್
ಇವಾಗ ಒಂದು ಟ್ರಾನ್ಸ್ಮಿಷನ್ ಸಿಸ್ಟಮ್ಗೆ ಉದಾಹರಣೆಗೆ ನಾನು ಹೇಳಿದ್ದೆ, ಬರೀ ತಾಳುಗುಪ್ಪ ಒಂದಕ್ಕೆ ಅಲ್ಲ, ನಾವು ಪುತ್ತೂರ್ವರೆಗೂ ತಗೊಂಡು ಹೋಗ್ತಾ ಇದ್ದೀರಿ.
ಕರೆಕ್ಟ್.
ಏನಕ್ಕೆ ಈ ಲೈನ್ ಸಾಲಲ್ವಾ, ಬೇರೆ ಲೈನ್ ಏನಕ್ಕೆ ಬೇಕು, ಏನಕ್ಕೆ ವೆಚ್ಚ ಮಾಡ್ತೀರಾ ಅಂದಾಗ ಅದು ವೆಚ್ಚ ಪ್ರಶ್ನೆ ಬರೋದಿಲ್ಲ, ನಮ್ದು ರಿಲಯಬಿಲಿಟಿ ಬರುತ್ತೆ. ಮುಂದಿನ ದಿವಸದಲ್ಲಿ ಏನೋ ಒಂದು ತೊಂದರೆ ಆದ್ರೆ ಅದಕ್ಕೇನೋ ಇದು ಆಲ್ಟರ್ನೇಟಿವ್ ಅನ್ನೋದು ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಹೋದಾಗ ನಮ್ಗೆ ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಬೇಕಾಗುತ್ತೆ, PSPನೂ ಸಹ ಬೇಕಾಗುತ್ತೆ. ಅದರದೇ ಆದ ಒಂದು ಎಲ್ಲ ಎರಡರದ್ದು ತನ್ನ ಪ್ಲಸ್ ಪಾಯಿಂಟ್ಸ್ ಇರುತ್ತೆ.
ಹಾಗಿದ್ರೆ ಬ್ಯಾಟರಿಯ ಲೈಫ್ ಏನ್ ಬರ್ತದೆ ಈಗ ಸಿಸ್ಟಮ್ ಇದ್ರಲ್ಲಿ?
ಈಗ ಸಿಸ್ಟಮ್ ಅಲ್ಲಿ ನಾವು ಇದು ಮಾಡಿ ನೋಡಕ್ ಹೋದ್ರೆ ಅವರು 5 lakh cycle, 6 lakh cycle ಹಿಂಗೆ ಅಂತೆಲ್ಲ ಹೇಳ್ತಾ ಇದಾರೆ.
ಹ್ಮ್
ಇವತ್ತಿನ ದಿವಸದಲ್ಲಿ 10 ವರ್ಷದಿಂದ 15 ವರ್ಷದವರೆಗೂ ಬ್ಯಾಟ್ರಿದು ಲೈಫ್ ಬರುತ್ತೆ ಅಂತ ಹೇಳ್ತಾ ಇದಾರೆ. ಸೊ ಬ್ಯಾಟ್ರಿದಲ್ಲಿ ಅದರದೇ ಒಂದು ಇದಂದ್ರೆ ನಾವು ಏನಾದ್ರೂ ಲೈಫ್ ಮುಗಿಯುತ್ತೆ, ಅದ್ರ ಲೈಫ್ ಮುಗ್ದಾದ್ಮೇಲೆ ಬ್ಯಾಟ್ರಿನ ರೀಪ್ಲೇಸ್ ಮಾಡ್ಬೇಕಾಗುತ್ತೆ. ವೆರಸ್ ಪಂಪ್ ಸ್ಟೋರೇಜ್ ಅಲ್ಲಿ ಒಂದು ಸತಿ ನಾನು ಅಳವಡಿಸಿದ್ರೆ ಇದು ನೂರಾರು ವರ್ಷ ಏನು ಇದೆ ಏನಿದೆ, ನಾವು 60 ವರ್ಷದವರೆಗೂ ನಾವೇನು ಮೇಜರ್ ಓವರ್ಹಾಲಿಂಗ್ ಮಾಡೋದು ಬೇಕಾಗಿಲ್ಲ. 60 ವರ್ಷದ ನಂತರ ನಾವೇನು ನಮ್ದು ಮೇಜರ್ ಎಕ್ವಿಪ್ಮೆಂಟ್ಸ್ ಇದೆ ಅದನ್ನ ಓವರ್ಹಾಲಿಂಗ್ ಮಾಡಿ ಅದನ್ನ ರಿಪ್ಲೇಸ್ ಮಾಡಿದ್ರೆ ನೂರಾರು ವರ್ಷ ಕಾಲ ಇದೇ ಸಿಸ್ಟಮ್ ರನ್ ಆಗುತ್ತೆ. ವೆರಸ್ ಬ್ಯಾಟ್ರಿ ಎವ್ರಿ 15 ವರ್ಷ ಇಲ್ಲ ಮುಂದಿನ ದಿವಸದಲ್ಲಿ 20 ವರ್ಷಕ್ಕೆ ವರೆಗೂ ಬಂತು ಅಂದ್ರೆ ಎವ್ರಿ 20-20 ಇಯರ್ಸ್ ಆದ್ರೂ ನೀವು ಬ್ಯಾಟ್ರಿ ಚೇಂಜ್ ಮಾಡ್ಬೇಕಾಗುತ್ತೆ. ಒಂದ್ 100 ವರ್ಷ ನೀವು ಲೆಕ್ಕ ಮಾಡಕ್ ಹೋದ್ರೆ ಈ ನಮ್ಮ ಪಂಪ್ ಸ್ಟೋರೇಜ್ ಅಲ್ಲಿ ಒಂದು ನನ್ನ ಎಕ್ವಿಪ್ಮೆಂಟ್, ಮೇಜರ್ ಎಕ್ವಿಪ್ಮೆಂಟ್ ಏನಿದೆ ಅದನ್ನು ಒಂದ್ಸತಿ ಚೇಂಜ್ ಮಾಡಿದ್ರೆ ಇಲ್ಲಿ ಬ್ಯಾಟ್ರಿನ 5 ಸತಿ ಚೇಂಜ್ ಮಾಡಬೇಕಾಗುತ್ತೆ. ಇದೆಲ್ಲ ಕಾಸ್ಟ್ಗೆ ಮುಂದಿನ ದಿವಸದಲ್ಲಿ ಎಫೆಕ್ಟ್ ಆಗುತ್ತೆ.
ಮತ್ತೆ ಅದು ಗ್ರಾಹಕರ ತಲೆ ಮೇಲೆ ಬರ್ತದೆ ಎಂಡ್ ಆಫ್ the day. ಧನ್ಯವಾದಗಳು ಸರ್.
ಧನ್ಯವಾದ.
ವೀಕ್ಷಕರೇ, ಇದು ಇಷ್ಟೊತ್ತು ವಿಜಯ್ ಅವರು ನಮ್ಮ ಜೊತೆಗೆ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಸಮಗ್ರ ಮಾಹಿತಿಯನ್ನ ತೆರೆದಿಟ್ಟಿದ್ದಾರೆ. ಹಲವು ಪ್ರಶ್ನೆಗಳಿಗೆ ಪೂರಕವಾದ ಉತ್ತರಗಳನ್ನ ಅವರು ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. Thank you sir. ನಮ್ಮ ಸ್ಟುಡಿಯೋಕ್ಕೆ ಬಂದು ಇಷ್ಟೊತ್ತು ತನಕ ನೀವು ಮುಕ್ತವಾಗಿ ಮಾತನಾಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಇದು ಈ ಹೊತ್ತಿನ ವಿಶೇಷ. ಮತ್ತೆ ಮತ್ತೊಬ್ಬ ಅತಿಥಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀವಿ. ಧನ್ಯವಾದಗಳು.